ಇದು ಮಂಡ್ಯ ಫೈವ್ ಒನ್ ಸೆವೆನ್. ಇದು ಏಳು ತಿಂಗಳು ಕಬ್ಬು ನೋಡ್ರಿ. ಎಷ್ಟು ಹೈಟ್ ಆಗೈತೆ ನೋಡ್ರಿ. ಹೆಚ್ಚು ಕಡಿಮೆ ನಾ ಆರು ಫುಟ್ ಹೈಟ್ ಅದನ್ನು ನನಗಿಷ್ಟು ಇದು ನೋಡ್ರಿ. ಹೆಚ್ಚು ಕಡಿಮೆ ಇದು ಒಂದು ಹತ್ತರಿಂದ ಹನ್ನೆರಡು ಫುಟ್ ಹೋಗೈತೆ ನೋಡ್ರಿ. ಅದು ಎಷ್ಟು ಮಂಡ್ಯ ಎಲ್ಲ ಒಂದೇ ದಿವ್ಸ ಕಟಾವು ಮಾಡಿದ್ದು. ಇದು ನೋಡ್ರಿ, ಇದು ಬಾಜುದ್ ನೋಡ್ರಿ, ಮಂಡ್ಯ ಹದಿನೆಂಟು ಜೀರೋ ಅರವತ್ತೊಂದು. ಇದು ಇದು ಗರಿ ಬರ ಇದು ಇದು ಗರಿ ಬರ್ತೈತಿ ಫೈವ್ ಒನ್ ಸೆವೆನ್. ಇದು ಗರಿ ಬರಂಗಿಲ್ಲ. ಇವು ಕುಳಿ ಕಬ್ಬು ಎರಡು. ಇದು ಕಬ್ಬು ನೋಡ್ರಿ, ಫೈವ್ ಒನ್ ಸೆವೆನ್ ಹೆಂಗೆ ಕಬ್ಬು ಬೀಳಕ್ಕೆ ಸ್ಟಾರ್ಟ್ ಮಾಡೈತಿ. ಕಬ್ಬು ಎತ್ತರಾಗಿ ಬಿದ್ದೈತಿ ಕಬ್ಬು. ಇದಿನ್ನೂ ಈಗ ಒಂಥರ ಗಣಕಿ ಮೇಲೆ ಇದ್ದಂಗೆ. ಇದು ಏಯ್ಟಿ ಸಿಕ್ಸ್ ಜಾತಿ ಇದೆ ಅದು. Mandya five one seven. ಈ ಬಾಜು ಇಲ್ಲಿ ಐತಿ ನೋಡ್ರಿ ಅದು. ಇದು ಗುಜರಾತ್ ತಳಿ ಕುಳಿ ಕಬ್ಬು ಅದು. ಹದಿನೆಂಟು, ಇದು ಯಾವುದು ಹದಿನೆಂಟು ಹದಿಮೂರು ಜೀರೋ ಎಪ್ಪತ್ತ್ಮೂರು, ಸಿ ಒನ್ ಜೀರೋ ಹದಿಮೂರು ಎಪ್ಪತ್ತ್ಮೂರು. ಇದು ಕುಳಿ ಕಬ್ಬು ಅದು. ಎಲ್ಲ ಇವಷ್ಟು ಕುಳಿ ಕಬ್ಬು ನೋಡ್ರಿ. ಎಷ್ಟು ಮಂಡ್ಯ ಅಂತೂ ಫೈವ್ ಒನ್ ಸೆವೆನ್ ಅಂತೂ ಲಿಮಿಟ್ ಬಿಟ್ಟು ಕಬ್ಬು ಹೈಟ್ ಆಗ್ತೈತಿ ರೀ ಅದು. ಭಾಳ ಬೆಳೆ ಬೆಳವಣಿಗೆ ಹೆಚ್ಚೈತಿ ನೋಡ್ರಿ ಅದು. ಭಾಳ ಸ್ಪೀಡ್ ಐತಿ. ಇದು ನೋಡ್ರಿ ಕಬ್ಬು ಬಿದ್ದೈತಿ ನೋಡ್ರಿ ಮಂಡ್ಯ ಫೈವ್ ಒನ್ ಸೆವೆನ್. ಏಳು ತಿಂಗಳಾಗ ಎಷ್ಟು ಹೈಟ್ ಆಗೈತಿ ನೋಡ್ರಿ ಕಬ್ಬು. ಇದು ಏನು ಗೊಬ್ಬರ ಇಲ್ಲ, ಏನು ದಗದ ಭೀ ಮಾಡಿಲ್ಲ. ಫೈವ್ ಒನ್ ಸೆವೆನ್ ಕುಳಿ ಕಬ್ಬು. ಎಲೆ ಗಾತ್ರ ರಗಡ ಆಗಲೈತಿ. ಇದು ನೋಡ್ರಿ, ಮೂರು ಇಂಚ್ ಮ್ಯಾಲ ಐತ್ರಿ.